ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಸಾಂಬಾರು ಮಾಡೋಕ್ಕೆ ಅಲ್ಲಿ ಹೊರಗಡೆ ಎಲ್ಲ ಹೋಗಿ ಬಂದರೆ ಸಾಂಬಾರು ಹೆಂಗಪ್ಪ ಮಾಡೋದು, ಲೇಟ್ ಆಗುತ್ತಾ ಅನ್ನೋರು ಒಂದು ಈರುಳ್ಳಿ 2 ಟೊಮೊಟೊ ತೊಗೊಂಡ್ರೆ ಸಾಕು. ಅನ್ನದ ಜೊತೆಗೆ ಕಲ್ಸ್ಕೊಂಡು ತಿನ್ನೋಕ್ಕೆ, ಚಪಾತಿ ಇದ್ದರೆ ಚಪಾತಿ ಜೊತೆಗೂ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಚಪಾತಿಗೆ ಅನ್ನಕ್ಕೆ ಮಾಡೋದು ಹೇಗೆ ಚಟ್ನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಈರುಳ್ಳಿ 2 ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, 3 ಬೆಳಕು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈರುಳ್ಳಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ, ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಆ ಬಾಣಲೆಯಲ್ಲಿ ನಾವು 2 ಟೊಮೊಟೊ ಈ ಥರ ಕಟ್ ಮಾಡಿ ಹಾಕೋಣ. ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇವಾಗ 3 ಬೆಳಕು ಬೆಳ್ಳುಳ್ಳಿ ನಾವು ಇದರಲ್ಲೇ ಹಾಕಿ ಒಂದೇ ಒಂದು ನಿಮಿಷ ಇದನ್ನು ಬೇಯಕ್ಕೆ ಬಿಡೋಣ. ಬೇಯ್ದ ನಂತರ ನಾನು ಹೇಗೆ ಮಾಡೋದಂತೆ ತೋರಿಸ್ತೀನಿ. ನೋಡಿ, ಇವಾಗ ಇದರಲ್ಲೇ ನಾನು ಹುಣಸೆಹಣ್ಣು ಬೇಯಕ್ಕೆ ಹಾಕ್ತೀನಿ. ಸ್ವಲ್ಪ ಉಪ್ಪು, ಆಮೇಲೆ ಬೇಕಾದ್ರೆ ನಂತರ ನೀವು ಹಾಕ್ಕೊಂಡು ಮಾಡ್ಬೋದು. ಇವಾಗ ಸ್ವಲ್ಪ ಇದನ್ನು ಬೇಯಲಿ. ನಾವಿವಾಗ ಇದಕ್ಕೆ ಮುಚ್ಚಳ ಮುಚ್ಚೋಣ. ಇದಕ್ಕೆ ನಾನಿವಾಗ ಮುಚ್ಚಳ ಮುಚ್ತೀನಿ. ಎರಡೇ ಎರಡು ನಿಮಿಷ ಬೇಯಲಿ. ಆಮೇಲೆ ಹೇಗೆ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಹೇಗೆ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿದ್ದು ನುಣ್ಣಗೆ ನಾವು ಇವಾಗ ಮ್ಯಾಶ್ ಮಾಡ್ಕೊಳ್ಳೋಣ. ನಾನಿವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದನ್ನು ಮ್ಯಾಶ್ ಮಾಡಿ ನಾನು ಒಗ್ಗರಣೆ ಹಾಕಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಮ್ಯಾಶರ್ ತೊಗೊಂಡ್ಬಿಟ್ಟು ಈ ಥರ ನಾನು ಮ್ಯಾಶ್ ಮಾಡ್ತಾಯಿದ್ದೀನಿ. ಫುಲ್ಲೆಲ್ಲ ಈ ಥರ ನುಣ್ಣಗೆ ಮಾಡ್ಕೊಂಬಿಟ್ಟು ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಒಗ್ಗರಣೆಗೆ ಹಾಕೋಣ. ನೋಡಿ, ಇವಾಗ ಈ ಥರ ನಾವು ಇದರಲ್ಲೇ ಮ್ಯಾಶ್ ಮಾಡ್ಕೊಂಡು ಮಿಕ್ಸಿಗೆ ಹಾಕಿದರೆ ಅಷ್ಟು ಟೇಸ್ಟ್ ಇರಲ್ಲ. ಇದೇ ಥರ ನಾವು ಮ್ಯಾಶ್ ಮಾಡಿ ತರ್ತರಿಯಾಗಿ ನಾವು ಒಂದು ಒಗ್ಗರಣೆ ಹಾಕಿಬಿಟ್ರೆ ಸೂಪರಾಗಿರುತ್ತೆ. ನೀವು ಹೇಗಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ಇದು ಮ್ಯಾಶ್ ಮಾಡಿದ್ದಾಯಿತು. ಇವಾಗ ಒಂದು ಒಗ್ಗರಣೆ ಹಾಕ್ಕೊಂಬರೋಣ. ಇವಾಗ ನಾನು ಮತ್ತೆ ಅದೇ ಬಾಣಲೆ ಇಟ್ಕೊಂಡಿದ್ದೀನಿ. ಇವಾಗ ನಾನೊಂದು 2 ಸ್ಪೂನ್ ಆಗಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಮುಂದಾದ್ರೇ ಇದು ತುಂಬ ಚೆನ್ನಾಗಿರೋದು. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡಿ, 1 ಸ್ಪೂನ್ ಆಗಷ್ಟು ಕಡಲೆಬೇಳೆ, 1 ಸ್ಪೂನ್ ಆಗಷ್ಟು ಉದ್ದಿನಬೇಳೆ, 2 ಕಡ್ಡಿ ಕರಿಬೇವು ಹಾಕೋಣ. ಇವಾಗ ಈರುಳ್ಳಿ, ಒಂದು ಈರುಳ್ಳಿ ಹಾಕಿ ಮಾಡಿದರೆ ಸೂಪರಾಗಿರುತ್ತೆ. ಈರುಳ್ಳಿ ಚಟ್ನಿ ಅಂತ ಹೇಳ್ಬೋದು. ಎರಡೇ ಎರಡು ಅದಕ್ಕೆ ಜೊತೆಗೆ ಟೊಮೊಟೊ ಇದ್ದರೆ ಸಾಕು, ಸೂಪರಾಗಿ ಚಟ್ನಿ ರೆಡಿ ಆಗುತ್ತೆ. ಇವಾಗ ಇದು ಸ್ವಲ್ಪ ಫ್ರೈ ಆಗುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗಿದೆ. ಸ್ವಲ್ಪ ಇದಕ್ಕೆ ನಾವು ಗೊಜ್ಜು ಹಾಕೋಣ. ಇದೊಂಥರ ಚಟ್ನಿ ಈರುಳ್ಳಿ ಇದು ಹಾಕೋದ್ರಿಂದ ನೀವು ಗೊಜ್ಜಾದರೂ ಅನ್ಕೋಬೋದು, ಚಟ್ನಿ ಆದರೂ ಅನ್ಕೋಬೋದು, ಆದರೆ ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು 1 ಸ್ಪೂನ್ ಆಗಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ.
ನೀವು ಬೇಕಂದ್ರೆ ಚಿಲ್ಲಿ ಪೌಡ್ರ್ ತಿನ್ಲಾರ್ದವರು ಹಸಿಮೆಣ್ಸಿನ್ಕಾಯಿನೂ ಹಾಕೋಬೋದು. ನಾನು ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದು ಸೂಪರಾಗಿರುತ್ತೆ. ಚಪಾತಿ, ಅಕ್ಕಿ ರೊಟ್ಟಿ ಅದ್ರ ಜೊತೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಉಪ್ಪು ಫಸ್ಟೇ ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ನಾವು ಟೇಸ್ಟಿಗೆ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳೋಣ. ಇವಾಗ ಲಾಸ್ಟ್ಗೆ ಬೆಂದಾಗಿದೆ. ನಾನು ಲಾಸ್ಟಿಗೆ ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ಇವಾಗ ನಾನು ರೆಡಿಯಾಗಿದೆ ನೋಡಿ, ಇದು ರೆಡಿಯಾಗಿದೆ. ಈ ಈರುಳ್ಳಿ ಟೊಮೊಟೊ ಹಾಕಿ ಚಟ್ನಿ ಮಾಡೋದ್ರಿಂದ ನಿಮ್ಗೆ ಇಷ್ಟ ಆದಲ್ಲಿ ನೀವು ಚಟ್ನಿ ಆದ್ರೆ ಅನ್ಕೋಬೋದು, ಗೊಜ್ಜಾದ್ರೆ ಅನ್ಕೋಬೋದು. ನಾವು ಇದಕ್ಕೆ ಚಟ್ನಿನೇ ಅನ್ನೋದು, ಗೊಜ್ಜು ಅಂದರೆ ಇನ್ನೂ ಜಾಸ್ತಿ ಇರುತ್ತೆ. ಈ ಥರ ನಾವು ಅನ್ನಕ್ಕೆ ಹಾಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಟಿಫಿನ್ ಬಾಕ್ಸಿಗೆಲ್ಲ ಕಟ್ಬೋದು. ಈ ಈರುಳ್ಳಿದು ಟೊಮೊಟೊದು ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.